ಮಧ್ಯಾಹ್ನ ಹೊಸ ರುಚಿ ಅಂತ ಬರುತ್ತೆ, ಅದರಲ್ಲಿ ಎಂತೆಂಥ ಅಡುಗೆ ತೋರಿಸ್ತಾರೆ. ಆ ಟಿವಿನ ನೋಡಿ ಅಂಥ ಅಡುಗೆನ ಮಾಡಿ ನಿಮ್ಮ ಗಂಡ ಮಕ್ಕಳಿಗೆ ಬಡಿಸಿದವ್ರು ಯಾರಾದ್ರೂ ಇದ್ದೀರಮ್ಮ? ಸ್ವಲ್ಪ ಕೈ ಮೇಲೆ ಎತ್ತಿ ನೋಡೋಣ. ಉಡುಪಿ ಊಟ ಉಪಹಾರಗಳ ನಗರಿ ಇದು. ಹೊಸ ರುಚಿ ನೋಡಿ ನಾನು ಮಾಡ್ತೀನಿ ಸರ್, ಬರೀ ಸೀರಿಯಲ್ ನೋಡೋದಷ್ಟೇ ನನ್ನ ಕೆಲಸ ಅಲ್ಲ, ಅದನ್ನ ನೋಡಿ ಅಡುಗೆ ಕೂಡ ನಾನು ಮಾಡ್ತೀನಿ ಅನ್ನೋರು ಸ್ವಲ್ಪ ಕೈ ಮೇಲೆ ಎತ್ತಿ. ಗಂಡಸರಲ್ಲ, ಗಂಡಸರಲ್ಲ ನೋಡಿ ಪಾಪ ಗಂಡಸರು. ಆ ಒಂದು ಎರಡು ಮೂರು ನಾಲ್ಕು ಐದು ಹನ್ನೊಂದು ಜನ ಸಿಕ್ಕರು ಉಡುಪಿಲಿ. ಚಪ್ಪಾಳೆ. ಈ ಟಿವಿ ನೋಡಿ ಅಡಿಗೆ ಮಾಡ್ತೀನಿ ಅಂತ ಹನ್ನೊಂದು ಜನ ಕೈ ಎತ್ತಿದ್ರಲ್ಲ, ಇವ್ರ ಮನೆಯವ್ರು ಅವ್ರ ಜೊತೆಗೆ ಬಂದಿದ್ರೆ ಇವ್ರು ಟಿವಿಲಿ ಮಾಡಿದ ಅಡಿಗೆನ ಊಟ ಮಾಡಿ ಬದುಕದವ್ರು ಯಾರಾದ್ರೂ ಇದ್ದೀರಾ? ಬದುಕಿದಾರೆ, ಈ ಪಕ್ಕದಲ್ಲಿದ್ದಾರೆ ಅಂತ. ಹಾ, ನಮ್ಮ ಮೋಹನ್ ಆಳ್ವ ಇಲ್ಲಿದಾರಲ್ಲ, ಅವ್ರು ನಮ್ಮ ಫಂಕ್ಷನ್ಗೆ, ಅವ್ರ ಫಂಕ್ಷನ್ಗೆ ನಾವು ಹೋಗಿರ್ತೀವಿ. ಎಲ್ಲಿ ಭಾಷೆ ನಮಗೆ ತಿಳಿಯಲ್ಲ. ನಿಮ್ಮದು ಬರ್ಪೆ ಹೋಪೆ, ಈಗ ಊಟ ಮಾಡುವಾಗ ಅದೇ ಪ್ರಾಬ್ಲಮ್ ಆಯ್ತು, ಏನೇನೋ ಮಾತಾಡ್ತಾರೆ, ನಮಗೆ ಅರ್ಥ ಆಗುತ್ತಷ್ಟೇ. ನಾವು ಒಂದು ಕೆಲವು ಕಡೆ ಏನು ಮಾಡ್ತೀವಿ, ಎದ್ದು ನಿಂತು ಬೇರೆಯವ್ರು ತಿನ್ನೋದನ್ನು ತೋರಿಸ್ತೀವಿ, ಅದನ್ನು ತಂದು ಕೊಡು ಅಂತ. ಈ ಥರ ಪರಿಸ್ಥಿತಿಗಳು ನಮ್ಮಲ್ಲಿದೆ. ಆದರೂ ಕೂಡ ನೀವೆಲ್ಲ ವಿದ್ಯಾವಂತರು, ಎಲ್ಲ ಕಡೆ ಹೇಳೋ ಜೋಕ್ಗಳನ್ನ ನಿಮ್ಗೆ ಹೇಳಬಾರ್ದು ಅಂತಲೇ ನಾನು ಏನು ಹೇಳಬೇಕು ಅಂತ ಕೂಡ ನಿಮ್ಗೆ ಸಮಸ್ಯೆ ಆಗ್ತಾ ಇದೆ. ನಿಮ್ಮಲ್ಲಿ ಶ್ರಾವಣ ಮಾಸ ಹೇಗೆ ಆಚರಿಸ್ತೀರಿ ನೀವು? ಉಪವಾಸ ಮಾಡ್ತೀರಲ್ಲ? ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡೋದು ಗಂಡಸರು ಮಾತ್ರ, ಹೆಣ್ಮಕ್ಳು ಮಾಡಲ್ಲ. ಶ್ರಾವಣ ಮಾಸದಲ್ಲಿ ಪ್ರತಿ ದಿವಸ ತಲೆಗೆ ಎರ್ಕೊಳ್ಳೋದು ಹೆಣ್ಮಕ್ಳೇ, ಗಂಡಸರಿಲ್ಲ. ಶೇವಿಂಗ್ ಮಾಡ್ಕೊಳ್ಳ ನಮ್ಮ ಕಡೆ ಗಂಡಸರು ಶ್ರಾವಣ ಮಾಸದಲ್ಲಿ. ಇಲ್ಲಿ ಇದೆಯಾ ಪದ್ಧತಿ ಅದು? ದಾಡಿ ಬಿಡ್ತಾರೆ, ತಲೆಯಲ್ಲಿ ಕೂದಲು ಬಿಡ್ತಾರೆ, ಉಗುರು ಬಿಡ್ತಾರೆ, ವಿಚಿತ್ರವಾದಂಥ ಪ್ರಾಣಿ ಕಂಡ ಕಾಣ್ತಿರ್ತಾರೆ ಮತ್ತು ಉಪವಾಸ ಮಾಡ್ತಾರೆ. ತದ್ವಿರುದ್ಧವಾಗಿ ಅವನ ಹೆಂಡತಿ ಪ್ರತಿನಿತ್ಯ ತಲೆ ಸ್ನಾನ, ಪ್ರತಿನಿತ್ಯ ಒಂದು ಹೊಸ ಸೀರೆ, ಪ್ರತಿನಿತ್ಯ ಒಂದು ದೇವಸ್ಥಾನ. ಅವಳು ತಳತಳ ಮುತ್ತಿನ ಥರ ಅವಳು ಹೊಳಿತಿದ್ರೆ ಕರಡಿ ಥರ ಇವನು ಹೊರಗಡೆ ಕೂತಿರ್ತಾನೆ. ಯಾರಾದರೂ ಮಾತಾಡಿಸಿದ್ರೆ ಮಾತಾಡಕ್ಕೆ ಬರಲ್ಲ. ಪಾರ್ಟಿ ಡ್ರಿಂಕ್ಸ್ ಇಲ್ಲ ಶ್ರಾವಣದಲ್ಲಿ, ಎಲ್ಲ ಆಲ್ಕೋಹಾಲ್ ಶಾಪ್ಗಳೆಲ್ಲ ಬಂದಾಗಿರ್ತವೆ. ಇವನಿಗೆ ಡ್ರಿಂಕ್ಸ್ ಇಲ್ದಿದ್ರೆ ನಡೆಯಕ್ಕೆ ಬರಲ್ಲ, ಮಾತಾಡಕ್ಕೆ ಬರಲ್ಲ. ಇವನು ಕೂತಿರ್ತಾನೆ, ಗೆಳೆಯ ಬಂದು ಕರೀತಾನೆ, ಬಾರಯ್ಯ ಹೋಗೋಣ. ಹ್ಞೂ ಶ್ರಾವಣ ಕಣಮ್ಮ, ಶ್ರಾವಣ ಅಂತ ಅಳ್ತಾನೆ ಇವನು. ಹೆಣ್ಮಗಳು ಅಳಲ್ಲ, ಅವಳಿಗೆ ಎಲ್ಲ ದಿನಗಳು ಹಬ್ಬದ ದಿನಗಳೇ. ಇಷ್ಟು ಜನ ಇದ್ದೀರಮ್ಮ ಇಲ್ಲಿ. ಈ ಭಾಗದಲ್ಲಿ ಒಳ್ಳೊಳ್ಳೆ ಅಡಿಗೆ ಭಾಳ ಫೇಮಸ್ ನೀವು. ನಮ್ಮ ಕಡೆ ಅಡಿಗೆ ನಿಮ್ಮ ಕಡೆ ಅಡಿಗೆಗೂ ಭಾಳ ವ್ಯತ್ಯಾಸ. ನಮ್ಮ ಕಡೆ ದೊಡ್ಡ ಅಡಿಗೆ ಅಂದರೆ ರೊಟ್ಟಿ, ಬದ್ನಿಕಾಯಿ, ಬಿಸಿಬೇಳೆ ಬಾತ್ ಇತ್ಯಾದಿ. ಈ ಕಡೆ ಅನೇಕ ಊಟಗಳು. ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನು. ಮಧ್ಯಾಹ್ನ ಹೊಸ ರುಚಿ ಅಂತ ಬರುತ್ತೆ, ಹೌದಾ? ಅದರಲ್ಲಿ ಎಂತೆಂಥ ಅಡುಗೆ ತೋರಿಸ್ತಾರೆ. ಆ ಟಿ ವಿನ ನೋಡಿ ಅಂಥ ಅಡುಗೆನ ಮಾಡಿ ನಿಮ್ಮ ಗಂಡ ಮಕ್ಕಳಿಗೆ ಬಡಿಸಿದವ್ರು ಯಾರಾದ್ರೂ ಇದ್ದೀರಮ್ಮ? ಸ್ವಲ್ಪ ಕೈ ಮೇಲೆತ್ತಿ ನೋಡೋಣ. ಉಡುಪಿ ಊಟ ಉಪಹಾರಗಳ ನಗರಿ ಇದು. ಹೇಳಿ, ಹೊಸ ರುಚಿ ನೋಡಿ ನಾನು ಮಾಡ್ತೀನಿ ಸರ್, ಬರೀ ಸೀರಿಯಲ್ ನೋಡೋದಷ್ಟೇ ನನ್ನ ಕೆಲಸ ಅಲ್ಲ, ಅದನ್ನು ನೋಡಿ ಅಡುಗೆ ಕೂಡ ನಾನು ಮಾಡ್ತೀನಿ ಅನ್ನೋರು ಸ್ವಲ್ಪ ಕೈ ಮೇಲೆತ್ತಿ.
ಗಂಡಸ್ರಲ್ಲ, ಗಂಡಸ್ರಲ್ಲ ನೋಡಿ ಪಾಪ ಗಂಡಸರು. ಆ ಒಂದು ಎರಡು ಮೂರು ನಾಲ್ಕು ಐದು, ಐದಾಯ್ತು. ಈ ಕಡೆ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಜನ ಸಿಕ್ಕರು ಉಡುಪಿಲಿ. ಚಪ್ಪಾಳೆ. ಈ ಟಿ ವಿ ನೋಡಿ ಅಡುಗೆ ಮಾಡ್ತೀನಿ ಅಂತ ಹನ್ನೊಂದು ಜನ ಕೈ ಎತ್ತಿದ್ರಲ್ಲ, ಇವ್ರ ಮನೆಯವ್ರು ಅವ್ರ ಜೊತೆಗೆ ಬಂದಿದ್ರೆ ಇವರು ಟಿ ವಿಲಿ ಮಾಡಿದ ಅಡುಗೆನ ಊಟ ಮಾಡಿ ಬದುಕಿದವ್ರು ಯಾರಾದ್ರೂ ಇದ್ದೀರಾ? ಬದುಕಿದ್ದಾರೆ, ಈ ಪಕ್ಕದಲ್ಲಿದ್ದಾರೆ ಅಂತ. ಅಮ್ಮ, ನಿಮ್ಮಲ್ಲಿ ಒಂದು ವಿನಂತಿ, ಟಿ ವಿ ನೋಡಿ ಮೇಕಪ್ ಮಾಡ್ಕೊಳ್ಳಿ, ಟಿ ವಿ ನೋಡಿ ಅದೇ ಥರ ನಡೀರಿ, ಟಿ ವಿ ನೋಡಿ ಅದೇ ಥರ ಸೀರೆ ತಗೊಳ್ಳಿ, ಬೇಡ ಅನ್ನಲ್ಲ, ಅಡುಗೆ ಮಾತ್ರ ಮಾಡಬೇಡ. ಅದು ಗಂಡನ ಜೀವಕ್ಕೆ ಅಪಾಯ. ಅಡುಗೆನ ಹೆಣ್ಮಕ್ಳು ಕಲಿಬೇಕಾದಿದ್ದು ಅತ್ತೆ ಮತ್ತು ತಾಯಿಯ ಅನುಭವದಿಂದ. ಅವ್ರು ಹೇಳಿದ್ದು ನಿಜವಾದ ಪಾಕಶಾಸ್ತ್ರ. ಮದುವೆ ಆಗೋವರೆಗೂ ತಾಯಿ ಮಾಡಿದ್ದು ನೋಡಿ ಕಲಿಬೇಕು, ಮದುವೆ ಆದಮೇಲೆ ಅತ್ತೆ ನೋಡಿ ಕಲಿಬೇಕು. ಅಡುಗೆ ಭಟ್ರು ಮಾಡ್ತಾರೆ, ಜಾತ್ರೆಗಳಲ್ಲಿ ಮಾಡ್ತಾರೆ. ಆ ಜಾತ್ರೆಗಳಲ್ಲಿ ಕಡಾಯಿಗಟ್ಟಲೆ ಸಾಂಬಾರು ಮಾಡಿರ್ತಾರೆ, ಒಂದು ಚೂರು ಉಪ್ಪು ಖಾರ ವ್ಯತ್ಯಾಸ ಆಗಲ್ಲ. ಅದು ಹೇಗೆ ಮಾಡಿರ್ತಾರೆ, ಅನ್ನ ಅದೆಷ್ಟು ನೀಟಾಗಿ ಬೆಂದಿರುತ್ತೆ. ಸಾವಿರಾರು ಜನರಿಗೆ ಊಟ ಹಾಕ್ತಾರೆ ಉಡುಪಿಲಿ, ಧರ್ಮಸ್ಥಳದಲ್ಲಿ. ಒಂದು ಚೂರು ಅನ್ನ ಕೆಡಲ್ಲ, ಸಾಂಬಾರು ಕೆಡಲ್ಲ. ಯಾಕೆ? ಅವ್ರು ಅದನ್ನು ಪ್ರಸಾದ ಅಂತ ತಿಳ್ಕೊಂಡು ಮಾಡ್ತಾರೆ. ಅದಕ್ಕೆ ಅದರಲ್ಲಿ ರುಚಿ ಹೆಚ್ಚಾಗ್ತದೆ. ನಾವು ಅಯ್ಯೋ ಬರ್ತಾರೀಗ ಮಾಡಿ ಬಡಿಬೇಕಲ್ವಾ, ತಿನ್ನೋದು ಹೋಗೋದು ಅಷ್ಟೇ ಗಂಡಸರ ಕೆಲಸ. ಈ ಬೇಜಾರಿನಿಂದ ಏನು ಮಾಡ್ತಿರಲ್ಲ. ಹೀಗಾಗಿ ಅನ್ನದಲ್ಲಿ ಬ್ಯಾಕ್ಟೀರಿಯಾಕ್ಕಿಂತ ಬೈಗಳೇ ಜಾಸ್ತಿ ಕೆಲಸ ಮಾಡ್ತವೆ. ಸಂತೋಷದಿಂದ ಅಡುಗೆ ಮಾಡಬೇಕು, ಸಂತೋಷದಿಂದ ಬಡಿಸ್ಬೇಕು. ಅಂಥ ಹೊಸ ರುಚಿನ ಟಿ ವಿಲಿ ಮಧ್ಯಾಹ್ನ ಮಾಡ್ತಾರೆ, ಕಲಿಸ್ತಾರೆ. ಬನ್ನಿ ಬನ್ನಿ ಹೊಸ ರುಚಿ ಕಲಿಯೋಣ. ಹೊಸ ರುಚಿ ಕಲಿಸೋದಕ್ಕೆ ಬರ್ತಿದ್ದಾರೆ ಮಿಸ್ ಸುಮಲತಾ, ಸುಮ್ಮಿ ಅಂತ ನಾವು ಕರೆಯೋಣ. ನಾನು ಸುಮಲತಾ ಬಾಯಿ ಬರ್ತಿದ್ದಾಳೇನೋ, ಏನು ಅಡುಗೆ ಹೇಳ್ಕೊಡ್ತಾಳೆ ನೋಡೋಣ ಅಂತಕ್ಕಾದರೆ ಬಂದವಳು ಹಿರಿ ಮುತ್ತೈದೆ ದೊಡ್ಡ ಹೆಣ್ಮಗಳಲ್ಲ, ಹದಿನೇಳು ವರ್ಷದ ಬಿಳಿ ಜಿರಳೆ ಥರ ಇರೋ ಒಂದು ಹುಡುಗಿ. ಬಾಬು ಕಟ್ಟು, ಹಣೆಯಲ್ಲಿ ಕುಂಕುಮ ಇಲ್ಲ, ಕೊರಳಲ್ಲಿ ತಾಳಿ ಇಲ್ಲ, ಸ್ಲೀವ್ಲೆಸ್ ಬ್ಲೌಡು, ಟಿಂಗ್ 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 ಅಂತ ಬಂದ್ಲು. ಕೈ ಕಾಲು ಇಷ್ಟಿಷ್ಟೇ. ನಾನು ಅನ್ಕಂಡೆ, ಇವಳು ಬೇರೆಯವ್ರು ಮಾಡಿದ್ದು ತಿಂದ್ರೇ ಸಾಕಾಗಿದೆ, ಇನ್ನು ಇವಳೇನು ಅಡುಗೆ ಹೇಳ್ಕೊಡ್ತಾಳೆ ನಮಗೆ, ಎಷ್ಟು ದಿವಸ ಆಯ್ತು ಏನೋ ಊಟ ಮಾಡಿ ಎನ್ಸ್ಬಿಡ್ತು ನನಗೆ. ಆದರೂ ಗೆಸ್ಟು ಪಕ್ಕದಲ್ಲಿರೋಳು ಐವತ್ತು ಸಾವಿರದ ಬೆಲೆ ಬಾಳೋ ರೇಷ್ಮೆ ಸೀರೆ ಉಟ್ಕೊಂಡಿರೋಳೆ ಆ್ಯಂಕರ್, ಇವಳು ಮೈ ಮೇಲೆ ತುಂಡು ಬಟ್ಟೆ, ಸ್ವಿಮ್ಮಿಂಗ್ ಸೂಟ್ ಅಂದರೂ ಅಡ್ಡಿ ಇಲ್ಲ. ಓ ಹೇಳಿ ಮೇಡಮ್, ಯಾವ ಅಡುಗೆ ಹೇಳ್ಕೊಡ್ತಾರೆ? ಉಡುಪಿ ತುಂಬ ಫೇಮಸ್ ಮೇಡಮ್, ಉಡುಪಿ ಉಪಹಾರ ಊಟ ಅಂದರೆ ಜಗತ್ತಿನಾದ್ಯಂತ ಫೇಮಸ್ಸು. ಉಡುಪಿ ಹೋಟ್ಲುಗಳು ಚಂದ್ರಲೋಕದಲ್ಲೂ ಕೂಡ ಇದ್ದಾರೆ. ಅವ್ರು ಯಾರು ಚಂದ್ರಲೋಕಕ್ಕೆ ಹೋದವ್ರು ಯಾರು ಫಸ್ಟು? ನೀಲ್ ಆರ್ಮ್ಸ್ಟ್ರಾಂಗ್ ಅಲ್ವಾ?
ಅವನು ಅಲ್ಲಿ ಹೋಗಿ ಕೆಳಗಡೆ ಇಳಿಯೋದಕ್ಕಿಂತ ಮುಂಚೆ ಕಾಫಿ ಇಡ್ಲಿ ಇಡ್ಲಿ ಕಾಫಿ ಅಂತ ನಿಮ್ಮ ಉಡುಪಿಯವ್ರು ಬಂದ್ರಂತೆ. ಇವ್ರು ಬರ್ತಾರೆ ಅಂತ ಗೊತ್ತಾಗ ಅಲ್ಲೇ ಕ್ಯಾಂಟೀನ್ ತೆಗೆದಿದ್ರು. ಅವಾಗೆಲ್ಲ ಜೋಕ್ ಬರ್ತದೆ. ಓ ಹೇಳಿ, ಯಾವ ಅಡುಗೆ ಹೇಳ್ಕೊಡ್ತೀರಾ ಮೇಡಮ್? ಮಿಸ್ಟರ್ ಪಿಂಟಿ ಮೇಡಮ್ ಹೇಳಿ. ನಾನು ಇವತ್ತು ಉಡುಪಿಯ ಎಲ್ಲ ಹೆಣ್ಮಕ್ಳಿಗೆ ಹ್ಞೂ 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 ಸ್ವಲ್ಪ ಸ್ಟೈಲ್ ಮಾಡಬೇಕು, ಒಂದೇ ಸಾರಿಗೆ ಹೇಳ್ಬಿಡ್ಬಾರ್ದು. ಹ್ಞೂ ಹ್ಞೂ ಹೇಳಿ ಮೇಡಮ್. ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ. ಓಮ್ ಪಕ್ಕದಲ್ಲಿರೋ ಪೆಚ್ಚಾದರೂ ಕೂಡ ತೋರಿಸ್ಕೊಳಗಿಲ್ಲ. ವೈಟ್ ರೈಸಾ? ಓ ತುಂಬ ಕಷ್ಟ ಅಲ್ವಾ ಮೇಡಮ್, ರೈಸೇ ಅಲ್ಲ ಎಲ್ಲದಕ್ಕೂ ಮೂಲ. ಓ ಅದನ್ನು ಹೇಳ್ಕೊಡ್ತೀರಾ? ಹೇಳಿ ಮೇಡಮ್, ಉಡುಪಿ ಜನರಿಗೆ ವೈಟ್ ರೈಸ್ ಮಾಡೋಕ್ಕೆ ಬರಲ್ಲ. ಹೇಳಿ ಮೇಡಮ್, ಯಾವ ಅಡುಗೆ ಹೇಗೆ ಮಾಡೋಕು? ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನ್ಗೆ ಹೋಗಬೇಕು. ನಾವೇನು ಟಾಯ್ಲೆಟ್ಗೆ ಹೋಗ್ತೀವ? ಫಸ್ಟ್ ಸ್ಟೆಪ್ ಅಂತ ಕಿಚನ್ನಿಗೆ ಹೋಗಬೇಕು. ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಸ್ಟವ್ ಹಚ್ಚಬೇಕು. ಅವ್ವ, ನಾವು ಮನೆಗೇ ಬೆಂಕಿ ಹಚ್ತಾ ಇದ್ವಿ. ಮನೆಗೇ ಬೆಂಕಿ ಹಚ್ಚಿ ಮಾಳಿಗೆ ಮೇಲೆ ಗಂಡನ ಕೂರಿಸಿ ಅವನ ಕೆಳಗಡೆ ಎಷ್ಟು ಬೆಂಕಿ ಹಾಕ್ತೀವ. ಓ ಅದ್ಮೇಲೆ ಪಾತ್ರೆ, ಪಾತ್ರೆಯಲ್ಲಿ ವಾಟರ್ ಪವರ್ ಮಾಡಬೇಕು. ಬಿಸ್ಲೆರಿ ವಾಟರ್ ಆಗ್ಬೇಕು ಇವನು. ಓ ಬಿಸ್ಲೆರಿ ವಾಟರ್ ಆಗಬೇಕಾ ಹೇಳಿ. ಆಮೇಲೆ ಫ್ಲೇಮ್ ಜಾಸ್ತಿ ಮಾಡಬೇಕು, ವಾಟರ್ ಬಾಯ್ಲ್ ಆಗಬೇಕು. ಓ ಬಾಯ್ಲ್ ಆಗಬೇಕಾ? ಪಕ್ಕದಲ್ಲಿರೋರು ಸುಮ್ಮನೆ ಪ್ರಶ್ನೆ ಕೇಳೋದು, ಎಲ್ಲಿವರೆಗೂ ಬಾಯ್ಲ್ ಆಗ್ಬೇಕು ಮೇಡಮ್? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಈ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕನ್ನೋದಕ್ಕೆ ಕನ್ನಡದಲ್ಲಿ ಬೆಸ್ಟ್ ಪದ ಇದೆ, ಯಾರು ಹೇಳ್ತೀರಾ? ಏನಂತಾರೆ ಅದಕ್ಕೆ? ನೋಡಿ, ಗಂಡಸ್ರು ಹೇಳ್ತಾರಮ್ಮ, ದಯವಿಟ್ಟು ಹೆಣ್ಣ ಧ್ವನಿಯಿಂದ ಒಂದು ಮಾತು ಬರಲಿ. ಹಾಂ, ಏನಂತಾರೆ? ಬಿಸಿ ಆಗ್ಬೇಕಾ? ಕುದಿಬೇಕು. ಆ ಕುದಿಯೋದಕ್ಕೊಂದು ಶಬ್ದ ಇದೆ ಕನ್ನಡದಲ್ಲಿ, ಹ್ಯಾಕೆ ಕುದೀತದೆ? ಹಾ ನೋಡಿ, ಕಥ ಕಥ. ಕೆಲವು ಕಡೆ ಕಥ ಕಥ ಅಂತಾರೆ, ಕೆಲವು ಕಡೆ ಕೊತ ಕೊತ ಅಂತಾರೆ. ದಯವಿಟ್ಟು ಪತ ಪತ ಅನ್ಬೇಡಿ. ಓ ಕನ್ನಡದಲ್ಲಿ ಯಾವುದಾದ್ರೂ ಏನು ಅಂತ ಅನ್ನೋಕೆ ಬರೋ, ಪತ ಪತ ಅನ್ನೋದೇ ಬೇರೆ, ಕೊತ ಕೊತ ಅನ್ನೋದೇ ಬೇರೆ. ಓ ಕೊತ ಕಥ ಕಥ ಕುದಿಯು. ಈ ಶಬ್ದ ರನ್ನನ ಗದಾಯುದ್ಧದಲ್ಲಿ ಬಂದಿತ್ತು. ದುರ್ಯೋಧನನ ನೋಡಿ ಭೀಮಸೇನ ಹೇಗೆ ಕುದ್ದ ಅಂದರೆ ಬರೀತಾನೆ, ಭೀಮಸೇನ ದುರ್ಯೋಧನ ವೀಕ್ಷಿಸಿ ಕೂಳ್ ಕುದಿದಂತೆ ಕುದಿದನ್. ಕೂಳು ಅಂದರೆ ಅನ್ನ, ಕೂಳು ಕುದಿದ ಕಥ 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 ಕುದ್ದ ಅಂತ. ಅಂಥ ಶಬ್ದಗಳು ಕನ್ನಡದಲ್ಲಿ. ಓ ಬಬಲ್ಸ್ ಬರಬೇಕು, ಬಬಲ್ಸ್ ಬರೋವರೆಗೂ ವಾಟರ್ ಬಾಯ್ಲ್ ಆಗಬೇಕು. ಮೇಡಮ್ ಎಷ್ಟು ಬಬಲ್ಸ್ ಬರಬೇಕು? ದೊಡ್ಡ ದೊಡ್ಡ ಅಡುಗೆಗಳಲ್ಲಿ ಟ್ವೆಂಟಿ ಫೈವ್ ತರ್ಟಿ ಬಬಲ್ಸ್ ಎಲ್ಲ ಬರುತ್ತೆ. ಇದು ಗಂಡ ಮಕ್ಕಳಿಗೆ ಮಾತ್ರ ನೀವು ಬರೋದಕ್ಕೆ ಒಂದು ಏಯ್ಟ್ ಟು ಟೆನ್ಸ್ ಬಬಲ್ ಬಂದರೆ ಸಾಕು. ಓ ಟೆನ್ ಬಬಲ್ಸ್ ಕಂಪಲ್ಸರಿ ಬರಬೇಕಾ? ಓ ಎಸ್ ಬರಬೇಕು. It is depend upon you flames you know. ಬರೀ ಸ್ಟೈಲು. ಮೇಡಮ್ ಒಂದು ಪ್ರಶ್ನೆ ಹೇಳಿ ಮೇಡಮ್, ಬಬಲ್ಸೇ ಬರದೇ ಇದ್ದರೆ ಕೈ ಇಟ್ಟು ನೋಡಬೇಕು. ಅಲ್ಲಿಗೆ ಅಡ್ವರ್ಟೈಸ್ಮೆಂಟು, ನಿಮ್ಮ ಸುಟ್ಟ ಗಾಯಕ್ಕೆ ಬಳಸಿ ಬರ್ನಾಲ್. ಏನು ಕಾಂಬಿನೇಷನ್ ಅವ್ರದ್ದು. ಆಮೇಲೆ ಆಮೇಲೆ ವೆಟ್ ರೈಸನ್ನ ಆ ಕುದಿಯೋ ವಾಟರ್ನಲ್ಲಿ ಹಾಕಿ ಬಿಗ್ ಸ್ಪೂನ್ನಿಂದ left to right, right to left turn ಮಾಡಬೇಕು. ಇದಕ್ಕೇನಂತಾರೆ?
ಕೈ ಆಡಿಸೋದು ಅಲ್ವಾ? ಕೈ ಅಂದರೆ ಕೈ ಅಲ್ಲ, ಕೈಯಲ್ಲಿ ಸೌಟು ಆಡಿಸೋದು. ಕೈ ಆಡಿಸೋದು ಕಷ್ಟ, ಕೈ ಆಡಿಸೋದು. ಅದನ್ನು ಮುಚ್ಚಿಟ್ರು. ಆಮೇಲೆ ತೆಗೆದು ನೋಡ್ತಾರೆ, ಅನ್ನ ಗೋಂದು ಥರ ಆಗೋದು. ಓ ಮೇಡಮ್, ಅನ್ನ ಲಿಕ್ವಿಡ್ ರೈಸ್ ಆಗೋಯ್ತು ಮೇಡಮ್, ಈಗ ಏನು ಮಾಡಬೇಕು? ಗಂಡ ಬರೋದ್ರೊಳಗಡೆ ಇದನ್ನು ಚರಂಡಿಗೆ ಚೆಲ್ಲಬೇಕು. ಪಾಪ ಅವನ ಕಷ್ಟ, ಅಕ್ಕಿ ತರೋ ಕಷ್ಟ ಅವನಿಗೆ. ಇದು ಅಡುಗೆ ಕೆಲಸ. ಮತ್ತೆ ಯಾವುದೋ ಉಡುಪಿ ಹೋಟ್ಲಿಂದನೋ ಕ್ಯಾಂಟೀನಿಂದನೋ ತರಿಸ್ಕೊಂಡು ತಟ್ಟೆಯಲ್ಲಿ ಹಾಕ್ಕೊಂಡು ಊಟ ಮಾಡ್ತೀರಮ್ಮ. ದಯವಿಟ್ಟು ಟಿ ವಿ ಮುಂದೆ ಕೂತು ಊಟ ಮಾಡಬೇಡಿ. ಊಟ ಮಾಡುವಾಗ ಮೌನವಾಗಿ, ದೊಡ್ಡ ದೊಡ್ಡ ಪಂಡಿತರು, ಶಾಸ್ತ್ರಿಗಳು, ಆಚಾರ್ಯರು, ಭಟ್ರುಗಳೆಲ್ಲ ನೋಡಿ ಮೌನವಾಗಿ ಊಟ ಮಾಡ್ತಾರೆ. ನಮ್ಮ ದೇಹದಲ್ಲಿ ಊಟ ಮಾಡುವಾಗ ಒಂದೇ ಒಂದು ಅಗಳು ನಮ್ಮ ಶ್ವಾಸಕೋಶದೊಳಗಡೆ ಏನಾದರೂ ಹೋದರೆ ನಮ್ಮನ್ನು ಯಾರೂ ಬದುಕ್ಸೋಕ್ಕೆ ಸಾಧ್ಯ ಇಲ್ಲ. ಏನು ಅದಕ್ಕೆ ಮೌನ ಮಾತಾಡ್ತಾ, ಓ ಕೆಲವರಂತೂ ಜಗಳಾಡ್ತಾ, ಅಯ್ಯೋ ನೋಡ್ಕತೀನಿ ನಾ ಕಚ ಕಚ ಅಂತ ತಿನ್ನೋದು, ಘಟಘಟ ಅಂತ ನೀರು ಕುಡಿಯೋದು. ಯಾವಾಗಲೂ ಕುಳಿತು ನೀರು ಕುಡಿಬೇಕಂತಿದೆ, ನಿಂತು ಕುಡಿತೀವಿ ನಾವು. ನಿಂತು ಕುಡಿಯೋ ನೀರು ದನಗಳು, ಕುಳಿತು ನೀರು ಕುಡಿಬೇಕು. ಬಲಗೈಯಿಂದಲೇ ಪಾತ್ರೆಯನ್ನು ಹಿಡಿಬೇಕು. ದೊಡ್ಡ ದೊಡ್ಡ ಭಟ್ರನ್ನ ಆಚಾರನೆಲ್ಲ ನೋಡಿ ನೀವು. ನೀರು ಕುಡಿಯೋದು ಕೂಡ ನಮ್ಮಲ್ಲಿ ಸಂಪ್ರದಾಯ, ಸೈಂಟಿಫಿಕ್ ರೀಸನ್ಸ್ ಇದೆ, ನಮ್ಮ ಮಕ್ಕಳಿಗೆ ಹೇಳೋರಿಲ್ಲ, ಹೌದಾ? ದಯವಿಟ್ಟು ಹೀಗೆ ಜೀವನದಲ್ಲಿ ನಾವು ಒಳ್ಳೆಯಗಳನ್ನ ಬಳಸ್ಕೊಳ್ಬೇಕಾದ್ರೆ ಟಿ ವಿ ನೋಡೋದ್ರ ಜೊತೆ ಜೊತೆಗೆ ಪುಸ್ತಕಗಳನ್ನು ಓದಿದಾಗ ಮಾತ್ರ ನಮ್ಮ ಜ್ಞಾನ. ಇವತ್ತೆಷ್ಟು ಜನ ಪುಸ್ತಕ ಓದ್ತಿರೋ ಗೊತ್ತಿಲ್ಲ, ಎಲ್ಲರೂ ಟಿಂಗ್ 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 ಇಷ್ಟೇ. ನೋಡಿದ್ದು ಯಾವತ್ತೂ ನೆನಪಿರಲ್ಲ, ಓದಿದ್ದು ಮಾತ್ರ ತಲೆಯಲ್ಲಿ ಉಳಿತದೆ. ಉರು ಹೊಡಿತಿದ್ವಿ ನಾವು, ಬಾಯ್ ಹಾರ್ಟ್ ಅಂತ ಮಾಡ್ತಿದ್ವಿ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಹಾಗೆ ಅನೇಕ ಘಟನೆಗಳು. ಆ ಭಾಷೆ ಅಂತೂ ಕಡೆಗೆ ಇನ್ನೂ ಇಬ್ಬರಿದ್ದಾರೆ ದುರ್ಗುಟ್ಕೊಂಡು ನೋಡ್ತಿದ್ದಾರೆ ನನ್ನ ಅವರು. ಏನು ಸರ್ ನೀವೇ ನಗಿಸ್ಬಿಟ್ರೆ ಮುಗಿದೋಯ್ತು, ಈಗ ಅಷ್ಟೇ ಸಾಕಾಯ್ತು, ಒಂದು ತಿಂಗಳು ಸ್ಟಾಕ್ ಅವರಿಗೆ ಅಂತ ಹೇಳ್ತಿದ್ದಾರೆ.